ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ ವಿಡಿಯೋ ತುಂಬ ಸಿಂಪಲ್ ಆಗಿದೆ. ನೀವು PDO ಅಧಿಕಾರಿ ಆದಮೇಲೆ ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ಯಾವ ಪ್ರಕರಣದ ಅಡಿಯಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಾಗೆ ಎಷ್ಟು ರೂಪಾಯಿಯ ದಂಡವನ್ನು ಹಾಕ್ತೀರಾ, ಅಥವಾ ನೀವು ಹಾಕ್ಬೋದು ಅಥವಾ ಸರ್ಕಾರ ಹಾಕ್ಬೋದು. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ಕರ್ನಾಟಕ panchayat raj ಕಾಯ್ದೆ ಅದರ ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ವಿಧಿಸುವಂತಹ ಎಲ್ಲ 25 ದಂಡಗಳು ಯಾವ ಪ್ರಕರಣದ ಅಡಿಯಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಾಗೆ ಎಷ್ಟು ರೂಪಾಯಿ ದಂಡ ಅಂತ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಈ panchayat raj ಕಾಯ್ದೆನ ನೋಡ್ತಾ ಇದ್ದರೆ, panchayat raj ಕಾಯ್ದೆ ಅಂದರೆ ಜಸ್ಟ್ ನಮ್ಮ ಸಂವಿಧಾನ ಇದೆಯಲ್ಲ ಅದೇ ರೀತಿ ಬರುತ್ತೆ. ಇಲ್ಲೂ ಕೂಡ panchayat raj ಕಾಯ್ದೆನಲ್ಲಿ 19 ಅಧ್ಯಾಯಗಳು ಬರುತ್ತೆ. ಆ 19 ಅಧ್ಯಾಯಗಳಲ್ಲಿ ಟೋಟಲ್ ಆಗಿ 321 ಪ್ರಕರಣಗಳಿದ್ದಾವೆ. ಜೊತೆಗೆ 60+ ಉಪ ಪ್ರಕರಣಗಳು, 4 ಅನುಸೂಚಿಗಳು. ಸೊ ಇಷ್ಟನ್ನು ಸೇರಿಸಿ ನಾವು panchayat raj ಕಾಯ್ದೆ ಅಂತ ಕರಿತೀವಿ. ಅದರ ಅಧಿಕೃತ ಹೆಸರು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು panchayat raj ಅಧಿನಿಯಮ. ನಾವಿವಾಗ ಡಿಸ್ಕಸ್ ಮಾಡ್ತಿರೋದು ಗ್ರಾಮ ಪಂಚಾಯಿತಿ ವಿಧಿಸುವಂತಹ ದಂಡಗಳು. ಸೊ ಇಲ್ಲಿ ಹೇಳಿದೆ ನಿಮಗೆ 19 ಅಧ್ಯಾಯಗಳಿರುತ್ತೆ, 321 ಪ್ರಕರಣಗಳಿರುತ್ತೆ ಅಂತ. ಇದರೊಳಗೆ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲ್ಲ ಬರುತ್ತೆ. ಹಾಗಾದರೆ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಾಗೆ, ಸೊ ಗ್ರಾಮ ಪಂಚಾಯಿತಿ ಅಂದರೆ ಅಧ್ಯಾಯ 1ರಿಂದ ಅಧ್ಯಾಯ 6, ಪ್ರಕರಣ 1ರಿಂದ ಪ್ರಕರಣ 118. ಸೊ ಇಷ್ಟರ ಒಳಗೆ ಒಟ್ಟು 25 ರೀತಿಯ ದಂಡಗಳನ್ನು ಗ್ರಾಮ ಪಂಚಾಯಿತಿ ವಿಧಿಸುತ್ತೆ. ಯಾವ್ಯಾವುದು ಒಂದೊಂದೇ ಡಿಸ್ಕಸ್ ಮಾಡೋಣ ಇವಾಗ. ಮೊದಲಿಗೆ ದಂಡಗಳು ಪ್ರಕರಣ 26ರಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ 26ನೇ ಪ್ರಕರಣ ಏನು ಹೇಳ್ತಿದೆ? ಮತದಾನ ಕೇಂದ್ರದ ಬಳಿಯಲ್ಲಿ ಚುನಾವಣಾ ಪ್ರಚಾರ ನಿಷೇಧ ಅಂತ ಹೇಳ್ತಿದೆ. ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರಕರಣ, ವಿಷಯ, ದಂಡದ ಮೊತ್ತ. ಬರೀ ಗ್ರಾಮ ಪಂಚಾಯಿತಿ ಒಂದರಲ್ಲೇ 25 ದಂಡಗಳು ಬರುತ್ತೆ. ಸೊ 26ನೇ ಪ್ರಕರಣದಲ್ಲಿ ಮತದಾನ ಕೇಂದ್ರದ ಬಳಿಯಲ್ಲಿ ಚುನಾವಣಾ ಪ್ರಚಾರ ನಿಷೇಧ ಅಂತ ಹೇಳ್ತಿದೆ. ಅದು 100 ಮೀಟರ್ ಒಳಗಡೆ. ಸೊ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಇರುತ್ತೆ ಅಂದ್ಕೊಳ್ಳಿ, ಓಕೆನಾ? ಎಲೆಕ್ಷನ್ ದಿನ, ಮತದಾನದ ದಿನ ಆ ಕೇಂದ್ರದ ಬಳಿಯಲ್ಲಿ ಒಂದು ವೈಟ್ ಕಲರ್ ಲೈನ್ ಹಾಕಿರ್ತಾರೆ 100 ಮೀಟ್ರಿಂದ ಆಚೆಗೆ. ಅದನ್ನು ದಾಟಿ ನೀವು ಪ್ರಚಾರ ಮಾಡಿದ್ರೆ, 100 ಮೀಟರ್ ಒಳಗಡೆ ಬಂದು ಪ್ರಚಾರ ಮಾಡಿದ್ರೆ 500 ರೂಪಾಯಿಗಳ ದಂಡವನ್ನು ಹಾಕ್ತಾರೆ. ಸೊ ಪ್ರಕರಣ 26, ಮತದಾನ ಕೇಂದ್ರದ ಬಳಿಯಲ್ಲಿ ಚುನಾವಣಾ ಪ್ರಚಾರ ನಿಷೇಧ, ಅದನ್ನು ಉಲ್ಲಂಘನೆ ಮಾಡಿದ್ರೆ 500 ರೂಪಾಯಿ ದಂಡವನ್ನು ಹಾಕ್ತಾರೆ. ಪ್ರಕರಣ 27, ಪ್ರಕರಣ 27 ಏನು ಹೇಳುತ್ತೆ? ಮತದಾನ ಕೇಂದ್ರದ ಬಳಿಯಲ್ಲಿ ಅನುಚಿತ ವರ್ತನೆ ಮಾಡಿದರೆ, ಸೊ 26ರಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರೆ ದಂಡ ಹಾಕ್ತಾರೆ 500 ರೂಪಾಯಿ. 27ನೇ ಪ್ರಕರಣ ಅಡಿಯಲ್ಲಿ ನೀವು ಮತದಾನ ಕೇಂದ್ರದ ಬಳಿಯಲ್ಲಿ, ನೀವಂದರೆ ಯಾರೇ ಆಗಲಿ ಯಾವುದೇ ವ್ಯಕ್ತಿ ಮತದಾನ ಕೇಂದ್ರದ ಬಳಿಯಲ್ಲಿ ಅನುಚಿತ ವರ್ತನೆ ಮಾಡಿದರೆ, ಅನುಚಿತ ವರ್ತನೆ ಅಂದರೆ ಅಲ್ಲಿ ಮೆಗಾಫೋನ್ ಬಳಸೋದು ಅಥವಾ ಕೂಗಾಡೋದು, ಈ ರೀತಿಯಾಗಿ ಅನುಚಿತವಾಗಿ ವರ್ತನೆ ಮಾಡಿದ್ರೆ ಅಂತಹ ವ್ಯಕ್ತಿಗೆ 3 ತಿಂಗಳ ಜೈಲು ಶಿಕ್ಷೆ ಇರುತ್ತೆ. ಓಕೆನಾ? 26ರಲ್ಲಿ ಕೇವಲ 500 ರೂಪಾಯಿ ದಂಡ. ಬಟ್ 27ರಲ್ಲಿ ಅನುಚಿತ ವರ್ತನೆ ಮಾಡಿ ಅಲ್ಲಿ ಮೆಗಾಫೋನನ್ನು ಬಳಸಿ ಅಥವಾ ಕಿರ್ಚಾಡಿ ಕೂಗಾಡಿದ್ರೆ 3 ತಿಂಗಳ ಜೈಲು ಶಿಕ್ಷೆ ಇರುತ್ತೆ. ಪ್ರಕರಣ 28, 28ರ ಅಡಿಯಲ್ಲಿ ಮತದಾನ ಕೇಂದ್ರದಲ್ಲಿ ದುರ್ನಡತೆ ಅಂದರೆ ಅಲ್ಲಿ ವೋಟ್ ಹಾಕೋದಕ್ಕೆ ಬಂದಿರುವಂತಹ ಬೇರೆ ಮತದಾರರಿಗೆ ನೀವೇನಾದ್ರು ಅಡ್ಡಿಪಡಿಸಿದ್ರೆ, ಈ ರೀತಿಯಾಗಿ ದುರ್ನಡತೆ ಮಾಡಿದ್ರೆ ಅಥವಾ ಪ್ರಿಸೈಡಿಂಗ್ ಆಫೀಸರ್ ಹೇಳಿದಂತಹ ಆದೇಶವನ್ನು ಪಾಲಿಸದೇ ಇದ್ದರೆ ಇಲ್ಲೂ ಕೂಡ 3 ತಿಂಗಳ ಜೈಲು ಶಿಕ್ಷೆ. ಓಕೆನಾ? 26, 27, 28 ನೆನ್ಪಿಟ್ಕೊಳ್ಳಿ. ಪ್ರಕರಣ 26 ಅಡಿಯಲ್ಲಿ 500 ರೂಪಾಯಿ ದಂಡ ಹಾಕ್ತಾರೆ. ಕಾರಣ, ಒಬ್ಬ ವ್ಯಕ್ತಿ ಮತದಾನ ಕೇಂದ್ರದ ಬಳಿಯಲ್ಲಿ ಚುನಾವಣಾ ಪ್ರಚಾರ ಮಾಡ್ತಿದ್ರೆ 100 ಮೀಟರ್ ಒಳಗಡೆ. 27ರ ಪ್ರಕರಣ ಅಡಿಯಲ್ಲಿ 3 ತಿಂಗಳ ಜೈಲು ಶಿಕ್ಷೆ ಇರುತ್ತೆ. ಏನಕ್ಕೆ? ಒಬ್ಬ ವ್ಯಕ್ತಿ ಮತದಾನ ಕೇಂದ್ರದ ಬಳಿ ಅನುಚಿತ ವರ್ತನೆ ಮಾಡಿದ್ರೆ, ಅಲ್ಲಿ ಬಂದು ಮೈಕ್ರೋಫೋನ್ ಯೂಸ್ ಮಾಡೋದು, ಮೆಗಾಫೋನ್ ಯೂಸ್ ಮಾಡೋದು ಅಥವಾ ಅಲ್ಲಿ ಬಂದು ಕೂಗಾಡೋದು, ಈ ರೀತಿ ವರ್ತನೆ ಮಾಡಿದಾಗ 3 ತಿಂಗಳ ಜೈಲು ಶಿಕ್ಷೆ ಕೊಡ್ತಾರೆ. ಇನ್ನು ಪ್ರಕರಣ 28ರಲ್ಲಿ ಮತದಾನ ಕೇಂದ್ರದ ಬಳಿ ದುರ್ನಡತೆ ತೋರಿದ್ರೆ, ಅಲ್ಲಿ ವೋಟ್ ಹಾಕೋದಕ್ಕೆ ಬಂದಿರುವಂತಹ ಬೇರೆ ಮತದಾರರಿಗೆ ಅಡ್ಡಿಪಡಿಸಿದ್ರೆ ಅಥವಾ ಅಲ್ಲಿರುವಂತಹ ಪ್ರಿಸೈಡಿಂಗ್ ಆಫೀಸರ್ ಕೊಟ್ಟಂತಹ ಆದೇಶವನ್ನು ಪಾಲಿಸದೇ ಇದ್ದರೆ ಅವರಿಗೆ 3 ತಿಂಗಳ ಜೈಲು ಶಿಕ್ಷೆ. 26, 27, 28 ನೆನ್ಪಿಟ್ಕೊಳ್ಳಿ. ಪ್ರೆಸೆಂಟ್ಲಿ ಗ್ರೂಪ್ ಸಿ ಪಠ್ಯಕ್ರಮದಲ್ಲಿ PDO ಕೂಡ ಅದೇ ಇರೋದ್ರಿಂದ ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು panchayat raj ಇದೆ, ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳ್ಬೋದು. ನೆಕ್ಸ್ಟ್ ನೋಡಿ ಇವಾಗ ಪ್ರಕರಣ 29. ಸೊ ಪ್ರಕರಣ 29ರ ಅಡಿಯಲ್ಲಿ ಮತದಾನ ಕೇಂದ್ರದಲ್ಲಿ ರಹಸ್ಯ ಕಾಪಾಡಬೇಕು. ಸಪೋಸ್ ಏನಾದರೂ ಮತದಾನ ಕೇಂದ್ರದ ಒಳಗೆ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ಅಧಿಕಾರಿ ಆಗ್ಬೋದು, ಅಭ್ಯರ್ಥಿಯ ಏಜೆಂಟ್ ಆಗ್ಬೋದು, ಅಲ್ಲಿರುವಂತಹ ಗುಮಾಸ್ತ ಆಗ್ಬೋದು, ಮತದಾನ ಕೇಂದ್ರದ ರಹಸ್ಯವನ್ನು ಕಾಪಾಡದೆ ಕೇಂದ್ರದ ಒಳಗಿರುವಂತಹ ಮಾಹಿತಿಯನ್ನು ಅಧಿಕೃತವಾಗಿ ಪ್ರಿಸೈಡಿಂಗ್ ಆಫೀಸರ್ ಹೇಳೋಕ್ಕಿಂತ ಮುಂಚೆನೇ ಲೀಕ್ ಮಾಡಿದ್ರೆ ಅಂತಹ ವ್ಯಕ್ತಿಗಳಿಗೆ 3 ತಿಂಗಳ ಜೈಲು ಶಿಕ್ಷೆ. ಓಕೆನಾ? ಪ್ರಕರಣ 29ರ ಅಡಿಯಲ್ಲಿ ಯಾವುದೇ ವ್ಯಕ್ತಿ ಸರ್ಕಾರಿ ಅಧಿಕಾರಿ ಆಗಿರ್ಬೋದು, ಅಭ್ಯರ್ಥಿಯ ಏಜೆಂಟ್ ಆಗಿರ್ಬೋದು, ಗುಮಾಸ್ತ ಆಗಿರ್ಬೋದು, ಮತದಾನ ಕೇಂದ್ರದಲ್ಲಿ ರಹಸ್ಯವನ್ನು ಕಾಪಾಡದೆ ಹೋದರೆ ಅಂಥವರಿಗೆ 3 ತಿಂಗಳ ಜೈಲು ಶಿಕ್ಷೆಯನ್ನು ವಿಧಿಸ್ತಾರೆ. ಓಕೆನಾ? ಪ್ರಕರಣ 30.
ಚುನಾವಣೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡಿದ್ರೆ ಅಥವಾ ಮತದಾನದ ಮೇಲೆ ಪ್ರಭಾವ ಬೀರಿದ್ರೆ ಅಂಥವರಿಗೆ 6 ತಿಂಗಳ ಜೈಲು ಶಿಕ್ಷೆ. ಓಕೆನಾ? ಚುನಾವಣೆಯಲ್ಲಿ ಒಬ್ಬ ಚುನಾವಣೆ ಕೆಲಸಕ್ಕಾಗಿ ನಿಯೋಜಿತವಾಗಿರುವಂತಹ ಸರ್ಕಾರಿ ಅಧಿಕಾರಿ ಯಾವುದೇ ಅಭ್ಯರ್ಥಿಯ ಪರ ಕೆಲಸ ಮಾಡಿದ್ರೆ ಅಥವಾ ಮತದಾನದ ಮೇಲೆ ಪ್ರಭಾವ ಬೀರಿದ್ರೆ, ಇಂಥವ್ರಿಗೆ ಓಟ್ ಹಾಕಿ ಅನ್ನೋ ರೀತಿ ಪ್ರಭಾವ ಬೀರಿದ್ರೆ ಅಂತಹ ಸರ್ಕಾರಿ ಅಧಿಕಾರಿಗೆ 6 ತಿಂಗಳ ಕಾಲ ಜೈಲು ಶಿಕ್ಷೆ. ಪ್ರಕರಣ 29ರಲ್ಲಿ 3 ತಿಂಗಳ ಜೈಲು ಶಿಕ್ಷೆ. ಏನಕ್ಕೆ? ಸರ್ಕಾರಿ ಅಧಿಕಾರಿ ಆಗಿರ್ಬೋದು, ಏಜೆಂಟ್ ಆಗಿರ್ಬೋದು, ಗುಮಾಸ್ತ ಆಗಿರ್ಬೋದು, ರಹಸ್ಯವನ್ನು ಕಾಪಾಡದೆ ಹೋದರೆ. ಪ್ರಕರಣ 30ರಲ್ಲಿ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ಚುನಾವಣೆಯಲ್ಲಿ ಯಾವುದೇ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿದ್ರೆ ಅಂಥವರಿಗೆ 6 ತಿಂಗಳ ಜೈಲು ಶಿಕ್ಷೆ. 31, ಚುನಾವಣಾ ಸಂದರ್ಭದಲ್ಲಿ ಸರ್ಕಾರಿ ಕರ್ತವ್ಯಕ್ಕೆ ಭಂಗ. ಈ ಎಲ್ಲ ಪ್ರಕರಣ ಕೂಡ panchayat raj ಕಾಯ್ದೆಯ ಪ್ರಕರಣ. ಯಾವ ರೀತಿ ಸಂವಿಧಾನದಲ್ಲಿ ಆರ್ಟಿಕಲ್ ಇರುತ್ತೋ ಅದೇ ರೀತಿ ಪಂಚಾಯತ್ ರಾಜಲ್ಲಿ ಟೋಟಲ್ ಆಗಿ 321 ಪ್ರಕರಣ ಬರುತ್ತೆ. ಅದರಲ್ಲಿ 31ನೇ ಪ್ರಕರಣ ಅಡಿಯಲ್ಲಿ 31st ಪ್ರಕರಣ ಏನು ಹೇಳುತ್ತೆ ಅಂದರೆ, ಚುನಾವಣಾ ಸಂದರ್ಭದಲ್ಲಿ ಸರ್ಕಾರಿ ಕರ್ತವ್ಯಕ್ಕೆ ಭಂಗ. ಯಾವುದೇ ಒಬ್ಬ ವ್ಯಕ್ತಿ ಚುನಾವಣಾ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ಅಧಿಕಾರಿಯ ಕೆಲಸಕ್ಕೆ ಅಡ್ಡಿಯನ್ನು ಉಂಟು ಮಾಡಿದ್ರೆ ಅಂಥವರಿಗೆ 500 ರೂಪಾಯಿ ದಂಡವನ್ನು ಹಾಕ್ತಾರೆ. ಓಕೆನಾ? 29ರಲ್ಲಿ 3 ತಿಂಗಳು ಜೈಲು, 30ನೇ ಪ್ರಕರಣದಲ್ಲಿ 6 ತಿಂಗಳು ಜೈಲು, 31ನೇ ಪ್ರಕರಣದಲ್ಲಿ 500 ರೂಪಾಯಿ ದಂಡ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಬೋರ್ ಮಾಡ್ಕೋಬೇಡಿ. 29ನೇ ಪ್ರಕರಣ ಅಡಿಯಲ್ಲಿ ಸರ್ಕಾರಿ ಅಧಿಕಾರಿ, ಏಜೆಂಟ್, ಗುಮಾಸ್ತ ರಹಸ್ಯ ಕಾಪಾಡದೆ ಹೋದರೆ 3 ತಿಂಗಳು ಜೈಲು. 30ನೇ ಪ್ರಕರಣದಲ್ಲಿ ಯಾವುದೇ ಒಬ್ಬ ಚುನಾವಣೆ ಅಧಿಕಾರಿ ಯಾವುದೇ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿದ್ರೆ 6 ತಿಂಗಳು ಜೈಲು. ಪ್ರಕರಣ 31ರಲ್ಲಿ ಯಾವುದೇ ವ್ಯಕ್ತಿ ಚುನಾವಣಾ ಸಂದರ್ಭದಲ್ಲಿ ಅಲ್ಲಿರುವಂತಹ ಸರ್ಕಾರಿ ಅಧಿಕಾರಿಯ ಕರ್ತವ್ಯಕ್ಕೆ ಭಂಗ ತಂದರೆ ಅಥವಾ ಅಡ್ಡಿಪಡಿಸಿದ್ರೆ 500 ರೂಪಾಯಿಗಳ ದಂಡವನ್ನು ವಿಧಿಸ್ತಾರೆ. ನೆಕ್ಸ್ಟ್ ನೋಡಿ, ಪ್ರಕರಣ 31A, 31ನೇ ಪ್ರಕರಣದ ಉಪ ಪ್ರಕರಣ ಇದು. ಪ್ರಕರಣ 31A ಇದೇನು ಹೇಳುತ್ತೆ? ಮತಗಟ್ಟೆಯನ್ನು ವಶಪಡಿಸಿಕೊಂಡ ಆರೋಪ. ಮತದಾನದ ಕೇಂದ್ರದ ಒಳಗೆ ಯಾವುದೇ ವ್ಯಕ್ತಿ ಮತಗಟ್ಟೆಯನ್ನು ವಶಪಡಿಸ್ಕೊಂಡ್ರೆ ಅಂತಹ ವ್ಯಕ್ತಿಗೆ ಇದರಲ್ಲಿ ಒಂದು ಕೇಸ್ ಬರುತ್ತೆ ನೋಡಿ. ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ 6 ತಿಂಗಳಿಂದ 2 ವರ್ಷದವರೆಗೆ ಶಿಕ್ಷೆಯನ್ನು ಕೊಡ್ಬೋದು. ಸಪೋಸ್ ಅದೇ ವ್ಯಕ್ತಿ ಸರ್ಕಾರಿ ಅಧಿಕಾರಿಯಾಗಿದ್ದರೆ 1 ವರ್ಷದಿಂದ 3 ವರ್ಷದವರೆಗೆ ಶಿಕ್ಷೆಯನ್ನು ಕೊಡ್ಬೋದು. ಪ್ರಕರಣ 31Aನಲ್ಲಿ 2 ರೀತಿ ಶಿಕ್ಷೆಯನ್ನು ವಿಧಿಸ್ತಾರೆ. ಮತಗಟ್ಟೆಯನ್ನು ವಶಪಡಿಸ್ಕೊಂಡಂತಹ ಆರೋಪದ ಅಡಿಯಲ್ಲಿ ಈ ಕೆಲಸವನ್ನು ಯಾವುದೇ ಸಾಮಾನ್ಯ ನಾಗರಿಕ ಮಾಡಿದ್ರೆ ಅಂಥವ್ರಿಗೆ 6 ತಿಂಗಳಿಂದ 2 ವರ್ಷದವರೆಗೂ ಶಿಕ್ಷೆ ಇರುತ್ತೆ. ಇದೇ ಅಪರಾಧವನ್ನು ಸರ್ಕಾರಿ ಅಧಿಕಾರಿ ಮಾಡಿದ್ರೆ 1 ವರ್ಷದಿಂದ 3 ವರ್ಷಗಳ ಕಾಲ ಶಿಕ್ಷೆ ಇರುತ್ತೆ. ಓಕೆನಾ? ನೆಕ್ಸ್ಟು, ಪ್ರಕರಣ 31B ಇದೇನು ಹೇಳುತ್ತೆ ಅಂದರೆ, ಚುನಾವಣಾ ಏಜೆಂಟ್ ರೀತಿಯಲ್ಲಿ ಕೆಲಸ ಮಾಡುವ ಸರ್ಕಾರಿ ಅಧಿಕಾರಿಗೆ ದಂಡನೆ. ಸೊ ಪ್ರತಿಯೊಬ್ಬ ಎಲೆಕ್ಷನ್ ನಿಂತಿರುವಂತಹ ಅಭ್ಯರ್ಥಿಗೆ ಒಬ್ಬ ಏಜೆಂಟನ್ನು ಒಳಗಡೆ ಕರ್ಕೊಂಡು ಹೋಗುವಂಥ ಸ್ವತಂತ್ರ ಇರುತ್ತೆ. ಸೊ ಸಪೋಸ್ ಏನಾದರೂ ಅಲ್ಲಿ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ಅಧಿಕಾರಿ ಯಾವುದೇ ಅಭ್ಯರ್ಥಿಯ ಏಜೆಂಟ್ ರೀತಿಯಲ್ಲಿ ಕೆಲಸ ಮಾಡೋದು ಕಂಡು ಬಂದರೆ ಅಂತಹ ಅಧಿಕಾರಿಗೆ 3 ತಿಂಗಳ ಕಾಲ ಜೈಲು ಶಿಕ್ಷೆಯನ್ನು ಕೊಡ್ತಾರೆ. ಓಕೆನಾ? 3 ಮಂತ್ಸ್. ಪ್ರಕರಣ 32 ಇದೇನು ಹೇಳುತ್ತೆ? ಮತದಾನ ಕೇಂದ್ರದಿಂದ ಮತಪತ್ರವನ್ನು ತೆಗೆದುಕೊಂಡು ಹೋಗೋದು. ಸೊ ನೀವು ವೋಟ್ ಹಾಕೋದಕ್ಕೆ ಹೋಗಿರ್ತೀರಾ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ. ವೋಟ್ ಹಾಕ್ಬೇಕಾದ್ರೆ ನಿಮ್ಗೊಂದು ಕಾರ್ಡ್ ಕೊಡ್ತಾರಲ್ಲ, ಮತದಾನದ ಕಾರ್ಡು, ಬಾಕ್ಸ್ ಒಳಗೆ ಹಾಕಿ ಅಂತ. ಸೊ ಅದನ್ನು ಏನಾದರೂ ತಗೊಂಡು ಹೋದರೆ, ಹೊರಗಡೆ ತಗೊಂಡು ಹೋದರೆ ಅಂತಹ ವ್ಯಕ್ತಿಗಳಿಗೆ 1 ವರ್ಷಕ್ಕಿಂತ ಹೆಚ್ಚಿನ, ಅಂದರೆ ಕೋರ್ಟ್ ವಿಧಿಸುವಂತಹ ಮಿನಿಮಮ್ 1 ವರ್ಷ, 1 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಕೊಡ್ತಾರೆ. ಓಕೆನಾ? ಇನ್ನೊಮ್ಮೆ ನೋಡಿ, ಪ್ರಕರಣ 31A ಮತಗಟ್ಟೆ ವಶಪಡಿಸಿಕೊಂಡ ಆರೋಪ. ಸೊ ಈ ಕೆಲಸವನ್ನು ಸಾಮಾನ್ಯ ನಾಗರಿಕ ಮಾಡಿದ್ರೆ 6 ತಿಂಗಳಿಂದ 2 ವರ್ಷ ಶಿಕ್ಷೆ. ಇದೇ ಅಪರಾಧವನ್ನು ಗೌರ್ನಮೆಂಟ್ ಎಂಪ್ಲಾಯಿ ಮಾಡಿದ್ರೆ 1 ವರ್ಷದಿಂದ 3 ವರ್ಷ ಶಿಕ್ಷೆ. ಪ್ರಕರಣ 31B ಅಡಿಯಲ್ಲಿ ಯಾವುದೇ ಒಬ್ಬ ಗೌರ್ನಮೆಂಟ್ ಅಫಿಷಿಯಲ್ ಯಾವುದೇ ಅಭ್ಯರ್ಥಿಯ ಚುನಾವಣಾ ಏಜೆಂಟ್ ರೀತಿ ಕೆಲಸ ಮಾಡಿದ್ರೆ 3 ತಿಂಗಳ ದಂಡ. ಪ್ರಕರಣ 32ರಲ್ಲಿ ಮತದಾನ ಕೇಂದ್ರದಿಂದ ಮತಪತ್ರವನ್ನು ನೀವು ಹೊರಗಡೆ ತಗೊಂಡು ಹೋದರೆ, ತಗೊಂಡೋಗಿದ್ದು ಗೊತ್ತಾದರೆ ಅಂಥವರಿಗೆ ಮಿನಿಮಮ್ 1 ವರ್ಷ ಅಥವಾ 1 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಕೊಡ್ಬೋದು. 31A, 31B, 32. Next ನೋಡಿ, ಪ್ರಕರಣ 33. ಸೊ 33ನೇ ಪ್ರಕರಣ ಅಡಿಯಲ್ಲಿ ಇತರೆ ಅಪರಾಧಗಳು ಅಂತ ಬರುತ್ತೆ. ಸೊ ಈ ಅಪರಾಧಗಳಿಗೆ ಸಾಮಾನ್ಯ ವ್ಯಕ್ತಿ ಅಪರಾಧ ಮಾಡಿದ್ರೆ 6 ತಿಂಗಳ ಜೈಲು, ಸರ್ಕಾರಿ ಅಧಿಕಾರಿ ಅಪರಾಧ ಮಾಡಿದ್ರೆ 2 ವರ್ಷದ ಜೈಲು. ಹಾಗಾದರೆ ಇತರೆ ಅಪರಾಧಗಳು ಅಂದರೆ ಯಾವುದೇ ವ್ಯಕ್ತಿ ನಾಮಪತ್ರವನ್ನು ವಿರೂಪಗೊಳಿಸಿದ್ರೆ, ಪಂಚಾಯಿತಿ ಅಥವಾ ಸರ್ಕಾರ ಅಂಟಿಸಿರುವಂತಹ ನೋಟಿಸನ್ನು ವಿರೂಪಗೊಳಿಸಿದ್ರೆ, ಮತಪತ್ರದ ಚಿಹ್ನೆಯನ್ನು ವಿರೂಪಗೊಳಿಸಿದ್ರೆ, ಈ ರೀತಿಯ ಅಪರಾಧವನ್ನು ಸಾಮಾನ್ಯ ನಾಗರಿಕ ಮಾಡಿದ್ರೆ 6 ತಿಂಗಳ ಜೈಲು, ಸರ್ಕಾರಿ ಅಧಿಕಾರಿ ಮಾಡಿದ್ರೆ 2 ವರ್ಷದ ಜೈಲು. ಪ್ರಕರಣ 33. ಪ್ರಕರಣ 34, ಚುನಾವಣಾ ಸಮಯದಲ್ಲಿ ವರ್ಗಗಳ ನಡುವೆ ವೈರತ್ವವನ್ನು ಉತ್ತೇಜನ ನೀಡಿದ್ರೆ, ಯಾವುದೇ ವ್ಯಕ್ತಿ ತನ್ನ ಸ್ವಾರ್ಥಕ್ಕಾಗಿ ತಾನು ಓಟನ್ನು ತೆಗೆದುಕೊಳ್ಳೋದಕ್ಕಾಗಿ 2 ವರ್ಗಗಳ ನಡುವೆ ಜಾತಿಯ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ವೈರತ್ವವನ್ನು ಹತ್ತಿಸಿದ್ರೆ ಅಂತಹ ವ್ಯಕ್ತಿಗೆ 3 ವರ್ಷಗಳ ಜೈಲು ಶಿಕ್ಷೆ ಕೊಡ್ತಾರೆ. ಇದು ಇಲ್ಲಿವರೆಗಿನ ದೊಡ್ಡ ಶಿಕ್ಷೆ. ಪ್ರಕರಣ 34 ನೆನ್ಪಿಟ್ಕೊಳ್ಳಿ, 3 ವರ್ಷಗಳ ಜೈಲು ಶಿಕ್ಷೆ. ಕಾರಣ, ಚುನಾವಣೆಯಲ್ಲಿ ತನ್ನ ಸ್ವಾರ್ಥಕ್ಕಾಗಿ ತಾನು ವೋಟ್ ಪಡೆಯೋದಕ್ಕಾಗಿ ಎರಡು ವರ್ಗಗಳ ನಡುವೆ ಜಾತಿ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ವೈರತ್ವವನ್ನು ಮೂಡಿಸೋದಕ್ಕೆ ಉತ್ತೇಜನ ಕೊಟ್ಟರೆ ಅಂತಹ ವ್ಯಕ್ತಿಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸ್ತಾರೆ. ಓಕೆನಾ? 33ರಲ್ಲಿ ಇತರೆ ಅಪರಾಧಕ್ಕೆ ಅಂದರೆ ನಾಮಪತ್ರ ವಿರೂಪಗೊಳಿಸಿದ್ರೆ, ನೋಟಿಸ್ ವಿರೂಪಗೊಳಿಸಿದ್ರೆ, ಮತಪತ್ರದ ಚಿಹ್ನೆಯನ್ನು ವಿರೂಪಗೊಳಿಸಿದ್ರೆ, ಇಂತಹ ತಪ್ಪನ್ನು ಸಾಮಾನ್ಯ ನಾಗರಿಕ ಮಾಡಿದ್ರೆ 6 ತಿಂಗಳು ಜೈಲು, ಸರ್ಕಾರಿ ಅಧಿಕಾರಿ ಮಾಡಿದ್ರೆ 2 ವರ್ಷ ಜೈಲು. 34 ಪ್ರಕರಣದಲ್ಲಿ ಹೈಯೆಸ್ಟ್, ಇಲ್ಲಿವರೆಗೂ ಕೊಟ್ಟಿರುವಂತಹ ಹೈಯೆಸ್ಟ್ ಶಿಕ್ಷೆ 3 ವರ್ಷಗಳ ಕಾಲ ಶಿಕ್ಷೆ. ಏನಕ್ಕೆ ಅಂದರೆ ಜಾತಿ, ಭಾಷೆ, ಧರ್ಮದ ಆಧಾರದ ಮೇಲೆ ಎರಡು ವರ್ಗಗಳ ನಡುವೆ ಜಗಳ ತಂದು ಹಾಕಿದ್ರೆ ಅಂತಹ ವ್ಯಕ್ತಿಗೆ 3 ಇಯರ್ಸ್ವರೆಗೂ ಜೈಲಲ್ಲಿ ಹಾಕ್ತಾರೆ. ಪ್ರಕರಣ 35. ಇವಾಗ ನೀವು PDO ಆಗಿದ್ದೀರಾ ಅಂತ ಥಿಂಕ್ ಮಾಡಿ. ನೀವು PDO select ಆಗಿದ್ದೀರಾ, ಒಂದು ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಿದ್ದೀರಾ. ನೀವು ಕೆಲಸ ಮಾಡಬೇಕಾದ್ರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ ಅಂತ ಅಂದ್ಕೊಳ್ಳಿ. ಇವಾಗ ಒಂದು ರೂಲ್ಸ್ ಇರುತ್ತೆ, ಏನಂದರೆ ಚುನಾವಣೆಯ ದಿವಸದ ಹಿಂದಿನ ದಿನ ಮತ್ತು ಚುನಾವಣೆಯ ದಿವಸ ಟೋಟಲ್ ಆಗಿ 48 ಅವರ್ಸ್, 48 ಗಂಟೆಗಳ ಒಳಗೆ ಯಾವುದೇ ಸಾರ್ವಜನಿಕ ಸಭೆಯನ್ನು ಮಾಡುವಂತಿಲ್ಲ. ಚುನಾವಣಾ ದಿನ, ಚುನಾವಣಾ ದಿನದ ಹಿಂದಿನ ದಿನ ಟೋಟಲ್ ಆಗಿ 48 ಅವರ್ಸ್ ಒಳಗೆ ಯಾವುದೇ ಅಭ್ಯರ್ಥಿ ಯಾವುದೇ ಸಾರ್ವಜನಿಕ ಮೀಟಿಂಗನ್ನು ಮಾಡೋ ಹಾಗಿಲ್ಲ. ಈ ರೂಲ್ಸನ್ನು ಯಾರಾದರೂ ಅಭ್ಯರ್ಥಿ ಅಥವಾ ವ್ಯಕ್ತಿ ಉಲ್ಲಂಘನೆ ಮಾಡಿದ್ರೆ ಅಂಥವರಿಗೆ ನೀವು PDO ಆಗಿರುವಂತಹ ನೀವು 250 ರೂಪಾಯಿಗಳ ದಂಡವನ್ನು ವಿಧಿಸ್ಬೋದು ನಿಮ್ಮ ಪಂಚಾಯಿತಿಯ ವ್ಯಾಪ್ತಿಯ ಒಳಗೆ. ಓಕೆನಾ? ಸೊ ಪ್ರಕರಣ 35 ಅಂದರೆ ಅಲ್ಲಿ 48 ಅಂತ ಬರ್ಕೊಳ್ಳಿ ಶಾರ್ಟ್ ಫಾರ್ಮಲ್ಲಿ. 48 ಅಂದರೆ 48 ಅವರ್ಸ್ ಒಳಗಡೆ ಯಾವುದೇ ಸಾರ್ವಜನಿಕ ಮೀಟಿಂಗನ್ನು ಯಾವುದೇ ಅಭ್ಯರ್ಥಿ ಮಾಡೋ ಹಾಗಿಲ್ಲ. ಸಪೋಸ್ ಯಾರಾದರೂ ಉಲ್ಲಂಘನೆ ಮಾಡಿದ್ರೆ 250 ರೂಪಾಯಿಗಳ ದಂಡವನ್ನು ಹಾಕ್ಬೋದು. ಓಕೆನಾ? ನೆಕ್ಸ್ಟ್ ಪ್ರಕರಣ 37 ಇದೇನು ಹೇಳುತ್ತೆ ಅಂದರೆ ಚುನಾವಣಾ ಸಮಯದಲ್ಲಿ ಗಲಭೆ ಅಂತ ಹೇಳ್ತಿದೆ. ಯಾವುದೇ ಗುಂಪುಗಾರಿಕೆ ಮಾಡೋದಾಗಲಿ, ಗಲಭೆಯನ್ನು ಮಾಡೋದಾಗಲಿ, ಬೇರೆ ಅಭ್ಯರ್ಥಿಗೆ ಜನ ಸೇರಿಸ್ಕೊಂಡೋಗಿ ಧಮಕಿಯನ್ನು ಹಾಕೋದಾಗಲಿ, ಈ ರೀತಿಯ ಯಾವುದೇ ಅಪರಾಧ ಮಾಡಿದಾಗ ಅಂತಹ ವ್ಯಕ್ತಿಗೆ 500 ರೂಪಾಯಿಗಳ ದಂಡವನ್ನು ವಿಧಿಸ್ತಾರೆ. ಓಕೆನಾ? ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಕರಣ 38. ಇದರಲ್ಲಿ ಕಿರುಹೊತ್ತಿಗೆ ಮತ್ತು ಭಿತ್ತಿ ಪತ್ರಗಳು ಅಂದರೆ ಯಾವುದೇ ಅಭ್ಯರ್ಥಿ, ಎಲೆಕ್ಷನ್ ನಿಂತಿರುವಂಥ ಅಭ್ಯರ್ಥಿ ಪ್ರಮೋಷನ್ ಮಾಡಬೇಕಾದ್ರೆ, ಪ್ರಚಾರ ಮಾಡಬೇಕಾದ್ರೆ ಪಾಂಪ್ಲೆಟನ್ನು ಹಂಚ್ತಾ ಇರ್ತಾನೆ. ಆ ಹಂಚುತ್ತಿರುವಂತಹ ಪಾಂಪ್ಲೆಟಲ್ಲಿ ಎಲ್ಲ ವಿಷಯ ಇರುತ್ತೆ, ಓಕೆ. ಕೊನೆಯಲ್ಲಿ ಕಡ್ಡಾಯವಾಗಿ ಅವನು ಅದನ್ನು ಎಲ್ಲಿಂದ ಪ್ರಿಂಟ್ ಮಾಡಿಸ್ಕೊಂಬಂದ, ಯಾರು ಪ್ರಿಂಟ್ ಮಾಡಿಸಿದ್ದು, ಈ ಮಾಹಿತಿಯನ್ನು ಕಡ್ಡಾಯವಾಗಿ ಹಾಕಿರಬೇಕು. ಸಪೋಸ್ ಅವನು ಹಾಕದೆ ಹೋದರೆ ಅವನಿಗೆ 6 ತಿಂಗಳ ಜೈಲು ಶಿಕ್ಷೆ ಅಥವಾ 1,000 ರೂಪಾಯಿ ದಂಡ ಅಥವಾ ಎರಡನ್ನೂ ಕೂಡ ವಿಧಿಸ್ಬೋದು. ಏನಕ್ಕೆ ಇದಕ್ಕೆ ಇಷ್ಟೊಂದು ಸ್ಟ್ರಿಕ್ಟಾಗಿ ಆ ದಂಡವನ್ನು ಹಾಕಿದ್ದಾರೆ ಅಂದರೆ, ಎಲ್ಲಿ ಆ ಮಾಹಿತಿ ಇರೋದಿಲ್ವೋ ಅವಾಗ ಏನಾಗುತ್ತೆ ಅಂದರೆ ಒಬ್ಬ ಅಭ್ಯರ್ಥಿ ಇನ್ನೊಬ್ಬ ಅಭ್ಯರ್ಥಿಯ ಅವನ ಬಗ್ಗೆ ಕೆಟ್ಟದಾಗಿ ಪಾಂಪ್ಲೆಟನ್ನು ಪ್ರಿಂಟ್ ಮಾಡಿಸಿ ಸರ್ಕ್ಯುಲೇಟ್ ಮಾಡ್ತಾ ಇರ್ಬೋದು. ಸೊ ಅದಕ್ಕೋಸ್ಕರ ಅವ್ರು ಸರ್ಕ್ಯುಲೇಟ್ ಯಾವುದೇ ಒಂದು ಪಾಂಪ್ಲೆಟ್ ಸರ್ಕ್ಯುಲೇಟ್ ಆಗ್ತಿದೆ ಅಂದರೆ ಅದು ಎಲ್ಲಿಂದ ಪ್ರಿಂಟ್ ಆಗಿ ಬಂತು, ಯಾರು ಪ್ರಿಂಟ್ ಹಾಕ್ಸಿದ್ದಾರೆ ಅನ್ನುವಂತಹ ಮಾಹಿತಿ ಗೊತ್ತಾಗಬೇಕು ಅಂತ ಈ ರೂಲ್ಸನ್ನು ತಂದಿರೋದು. ಪ್ರಕರಣ 38 ಅಡಿಯಲ್ಲಿ ಯಾವುದೇ ಅಭ್ಯರ್ಥಿ ತಾನು ಪ್ರಮೋಷನ್ ಮಾಡ್ತಿರುವಂತಹ, ಪ್ರಚಾರ ಮಾಡ್ತಿರುವಂತಹ ಕಿರುಹೊತ್ತಿಗೆ ಭಿತ್ತಿ ಪತ್ರಗಳು ಅದನ್ನು ಯಾವ ಪ್ರಿಂಟಿಂಗ್ ಪ್ರೆಸ್ಸಿಂದ ಪ್ರಿಂಟ್ ಮಾಡಿಸ್ಕೊಬಂದ, ಯಾರು ಪ್ರಿಂಟ್ ಮಾಡಿಸಿದ್ದು, ಇದರ ಮಾಹಿತಿಯನ್ನು ಕಡ್ಡಾಯವಾಗಿ ಹಾಕಬೇಕು. ಹಾಕಲಿಲ್ಲ ಅಂದರೆ 6 ತಿಂಗಳ ಜೈಲು ಶಿಕ್ಷೆ, 1,000 ರೂಪಾಯಿ ದಂಡ ಅಥವಾ ಎರಡನ್ನೂ ಕೂಡ ವಿಧಿಸ್ಬೋದು. ಇದನ್ನು ಕ್ಲೀನಾಗಿ ನೋಟ್ ಮಾಡ್ಕೊಳ್ಳಿ. ಸೊ ಪ್ರಕರಣ 35, 37, 38. 35ರ ಶಾರ್ಟ್ ಫಾರ್ಮ್ 48 ಗಂಟೆ ಉಲ್ಲಂಘನೆ ಮಾಡಿದ್ರೆ 250 ರೂಪಾಯಿ ದಂಡ. 37 ಚುನಾವಣಾ ಸಮಯದಲ್ಲಿ ಗಲಭೆಯನ್ನು ಉಂಟು ಮಾಡಿದ್ರೆ 500 ರೂಪಾಯಿ ದಂಡ. 38 ಯಾವುದೇ ಅಭ್ಯರ್ಥಿ ಪ್ರಚಾರಕ್ಕೆ ಬಳಸುವಂತಹ ಕಿರುಹೊತ್ತಿಗೆ ಭಿತ್ತಿಪತ್ರಗಳಾಗ್ಬೋದು, ಅದನ್ನು ಎಲ್ಲಿಂದ ಪ್ರಿಂಟ್ ಮಾಡಿಸ್ಕೊಬಂದೆ, ಯಾವ ಪ್ರಿಂಟಿಂಗ್ ಪ್ರೆಸ್ಸಿಂದ ಪ್ರಿಂಟ್ ಆಯಿತು, ಯಾರು ಪ್ರಿಂಟ್ ಮಾಡಿದ್ದು, ಇದರ ಮಾಹಿತಿಯನ್ನು ಹಾಕಬೇಕು. ಹಾಕದೆ ಹೋದರೆ, ಉಲ್ಲಂಘನೆ ಮಾಡಿದ್ರೆ 6 ತಿಂಗಳ ಜೈಲು, 1,000 ದಂಡ ಅಥವಾ ಎರಡನ್ನೂ ಕೂಡ ವಿಧಿಸ್ಬೋದು. ನೆಕ್ಸ್ಟ್ ನೋಡಿ, ಪ್ರಕರಣ 39. ಸೊ ಪ್ರಕರಣ 26ರಿಂದ ಈ 39 ಪ್ರಕರಣ ಇದೆಯಲ್ಲ, ಇದೆಲ್ಲ ಕೂಡ ಚುನಾವಣೆಗೆ ಸಂಬಂಧಪಟ್ಟಂತಹ ಪ್ರಕರಣ. ಇಷ್ಟು ಕೂಡ ಇದು ಅದರ ಕೊನೆಯ ಪ್ರಕರಣ. ಚುನಾವಣೆಗೆ ಸಂಬಂಧಪಟ್ಟಾಗೆ 39 ಕೊನೆ ಪ್ರಕರಣ. ಇದೇನು ಹೇಳ್ತಿದೆ? ಚುನಾವಣೆಯಲ್ಲಿ ಕಾನೂನು ಬಾಹಿರವಾಗಿ ವಾಹನಗಳನ್ನು ಬಾಡಿಗೆ ಪಡೆಯುವುದಕ್ಕೆ ಮತ್ತು ಒದಗಿಸುವುದಕ್ಕೆ ದಂಡನೆ ಅಂತ ಹೇಳ್ತಿದೆ. ಸಿಂಪಲ್ ಆಗಿಷ್ಟೇ, ನೀವು ನೋಡಿರ್ತೀರ, ಯಾವುದೇ ಒಂದು ಚುನಾವಣಾ ಕೇಂದ್ರಕ್ಕೆ ಮತದಾರರನ್ನು ಕರೆತರೋದಕ್ಕೆ ವಾಹನವನ್ನು ಯಾರಾದರೂ ಒದಗಿಸಿದ್ರೆ ಅದು ಅಕ್ರಮ ಆಗುತ್ತೆ. ಏನಕ್ಕೆ ಅಂದರೆ ಅದು ಅವರಿಗೆ ಫೇವರ್ ಮಾಡ್ದಂಗೆ ಆಗುತ್ತೆ. ಒಬ್ಬ ಅಭ್ಯರ್ಥಿ ಅವನು ಒಂದು ವಾಹನವನ್ನು ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡ್ತಿದ್ದಾನೆ ಅಂತ ಆಗುತ್ತೆ. ಸೊ ಅವನಿಗೆ ಓಟ್ ಹಾಕಿ ಅನ್ನುವಂತಹ ಫೇವರ್ ಮಾಡ್ದಂಗೆ ಆಗುತ್ತೆ ಅಂತ ಯಾವುದೇ ಕಾರಣಕ್ಕೂ ಅಭ್ಯರ್ಥಿ ವಾಹನಗಳನ್ನು ಬಿಟ್ಟು ಯಾವುದೇ ಮತದಾರರನ್ನು ಕರೆತರೋ ಹಾಗಿಲ್ಲ. ಈ ರೀತಿ ಅಪರಾಧ ಮಾಡಿದಂತಹ ವಾಹನ ಬಾಡಿಗೆ ಪಡೆದಂಥವನಿಗೂ ಕೂಡ ಆ್ಯಂಡ್ ಬಾಡಿಗೆ ಕೊಟ್ಟಂಥವನಿಗೂ ಕೂಡ ದಂಡವನ್ನು ಹಾಕ್ತಾರೆ, 500 ರೂಪಾಯಿ ದಂಡ. ಓಕೆನಾ? ಪ್ರಕರಣ 39 ಅಂದರೆ ನಿಮಗೆ ವಾಹನ ಅಂತ ನೆನಪಾಗಬೇಕು, ದಂಡ 500 ರೂಪಾಯಿ. ಓಕೆನಾ? ಸೊ ಇಲ್ಲಿಗೆ ಚುನಾವಣೆಗೆ ಸಂಬಂಧಪಟ್ಟಾಗೆ ಪ್ರಕರಣಗಳು ಮುಗಿಯುತ್ತೆ, ದಂಡಗಳು ಮುಗಿಯುತ್ತೆ. ಇವಾಗ ಒರಿಜಿನಲ್ ಆಗಿ ನೀವು PDO ಅಧಿಕಾರಿ ಆದಮೇಲೆ ನಿಮಗೆ ಸಿಗುವಂತಹ ರೈಟ್ಸ್ಗಳ ಬಗ್ಗೆ ಮಾತಾಡೋಣ, ಅಧಿಕಾರಗಳ ಬಗ್ಗೆ ಮಾತಾಡೋಣ. ಪ್ರಕರಣ 65, ನೀವು PDO ಅಧಿಕಾರಿ ಆಗಿರ್ತೀರಾ, ಆವಾಗ ನಿಮಗಿರುವಂತಹ ರೈಟ್ಸ್ ನೋಡಿ.
ಅನುಮತಿ ಇಲ್ಲದ ಕಟ್ಟಡಗಳ ನಿರ್ಮಾಣವನ್ನು ನಿಷೇಧಿಸಿದೆ ಅಥವಾ ನಿಷೇಧಿಸುವುದು. ಸಿಂಪಲ್ ಆಗಿಷ್ಟ ಇದು ಕೂಡ. ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ಪಂಚಾಯಿತಿಗೆ ಮಾಹಿತಿ ಕೊಡ್ದೇ, PDO ಅವರಿಗೆ ಮಾಹಿತಿ ಕೊಡ್ದೇ ಯಾವ ಕಟ್ಟಡವನ್ನು ಕೂಡ ಕಟ್ಟೋ ಹಾಗಿಲ್ಲ. ಓಕೆನಾ? ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ನೀವು PDO ಆಗಿದ್ದಾಗ ನಿಮಗೆ ಮಾಹಿತಿ ಇಲ್ಲದೇ ಯಾವ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡೋ ಹಾಗಿಲ್ಲ. ಸೊ ಇದನ್ನು ಉಲ್ಲಂಘನೆ ಮಾಡಿ ನಿರ್ಮಾಣ ಮಾಡ್ತಿದ್ರೆ ಅಂಥವರಿಗೆ 500 ರೂಪಾಯಿಗಳ ದಂಡವನ್ನು ಹಾಕ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಒಂದು ಪಂಚಾಯಿತಿ ಪ್ರದೇಶದೊಳಗೆ ಮನೆಯನ್ನು ಕಟ್ಟಿಸ್ತೀನಿ ಅಥವಾ ಒಂದು ಕಟ್ಟಡವನ್ನು ಕಟ್ಟಿಸ್ತೀನಿ ಅಂದರೆ ಅದಕ್ಕಿಂತ ಮುಂಚೆ ಒಂದು ಪರ್ಮಿಷನನ್ನು ಕೊಟ್ಟಿರಬೇಕು, ತಗೊಂಡಿರಬೇಕು ಅಥವಾ ಒಂದು ಮಾಹಿತಿಯನ್ನು ಪಂಚಾಯತಿಗೆ ನೀಡಿರಬೇಕು. ನೀಡಿಲ್ಲದೆ ಹೋದರೆ 500 ರೂಪಾಯಿ ದಂಡವನ್ನು ಹಾಕ್ತಾರೆ. 72 ಪ್ರಕರಣ 72ರಲ್ಲಿ ಏನು ಹೇಳ್ತಿದೆ? ಸಾರ್ವಜನಿಕ ಬೀದಿಗಳು ಮತ್ತು ಖಾಲಿ ನಿವೇಶನಗಳ ಮೇಲಿನ ಅಡೆತಡೆ ಮತ್ತು ಒತ್ತುವರಿ ಮಾಡಿದ್ರೆ ಯಾವ ರೀತಿಯ ಶಿಕ್ಷೆ ಅಂತ. ನೀವು ಒಂದು ಪಂಚಾಯಿತಿಯ PDO ಆಗಿರ್ತೀರ, ಅಲ್ಲೇನಾಗುತ್ತೆ, ಒಬ್ಬ ವ್ಯಕ್ತಿ ಎಕ್ಸಾಂಪಲ್ ಒಂದು ಮನೆ ಕಟ್ಟಿಸ್ತಿರ್ತಾನೆ, ಮರಳು ಇಟ್ಟಿಗೆನ ಸಾರ್ವಜನಿಕ ರೋಡಿಗೆ ಹಾಕಿರ್ತಾನೆ. ಆ ರೀತಿ ರೋಡಿಗೆ ಹಾಕಿ ಬೇರೆಯವರಿಗೆ ತೊಂದರೆ ಮಾಡ್ತಿದ್ರೆ ಅಂಥವರಿಗೆ 100 ರೂಪಾಯಿಗಳ ದಂಡವನ್ನು ವಿಧಿಸ್ಬೋದು. ಸಪೋಸ್ ದಂಡ ಹಾಕಿದ್ಮೇಲೆ ಕೂಡ ಅವನು ತೆಗೆದೇ ಹೋದರೆ ಪ್ರತಿದಿನ 2 ರೂಪಾಯಿಯನ್ನು ಆ್ಯಡ್ ಮಾಡ್ಬೋದು. ಸೊ PDO ಆಗಿರುವಂತಹ ನಿಮಗೆ ಈ ಅಧಿಕಾರ ಇರುತ್ತೆ. ಯಾವುದೇ ವ್ಯಕ್ತಿ ಸಾರ್ವಜನಿಕ ರೋಡಲ್ಲಾಗಲಿ ಅಥವಾ ಸಾರ್ವಜನಿಕವಾಗಿರುವಂತಹ ನಿವೇಶನ, ಇಲ್ಲಿ ಯಾವುದೇ ರೀತಿಯ ವೈಯಕ್ತಿಕವಾದ ವಸ್ತುಗಳನ್ನು ಇಡೋ ಹಾಗಿಲ್ಲ, ಇಟ್ಟು ಬೇರೆ ಸಾರ್ವಜನಿಕರಿಗೆ ತೊಂದರೆಯನ್ನು ಮಾಡೋ ಹಾಗಿಲ್ಲ. ಸಪೋಸ್ ಆ ರೀತಿ ಮಾಡ್ತಿದ್ರೆ 100 ರೂಪಾಯಿಗಳ ದಂಡ ಹಾಕಿದ್ಮೇಲೆ ಕೂಡ ತೆಗೆದೇ ಹೋದರೆ ಪ್ರತಿದಿನ 2 ರೂಪಾಯಿ ದಂಡ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಈ ಅಧಿಕಾರ ಕೂಡ ನಿಮಗಿರುತ್ತೆ PDO ಆದಮೇಲೆ. ನೆಕ್ಸ್ಟ್ ಪ್ರಕರಣ 73, ಬೀದಿಗಳಿಗೆ ಇಟ್ಟಿರುವ ಹೆಸರುಗಳನ್ನು ಸಂಖ್ಯೆಗಳನ್ನು ವಿರೂಪಗೊಳಿಸಿದ್ರೆ. ಯಾವುದಾದ್ರೂ ವ್ಯಕ್ತಿ ಗ್ರಾಮ ಪಂಚಾಯಿತಿ ಬೀದಿಗಳಿಗೆ ಹೆಸರಿಟ್ಟಿರುತ್ತೆ, ಒಂದು ಬೋರ್ಡ್ ಹಾಕಿರುತ್ತೆ, ಅಥವಾ ಮನೆಗಳಿಗೆ ಸಂಖ್ಯೆ ನೀಡಿರುತ್ತೆ, ಕಟ್ಟಡಗಳಿಗೆ ನಂಬರ್ನ ನೀಡಿರುತ್ತೆ. ಈ ಸಂಖ್ಯೆಗಳನ್ನು ಅಥವಾ ಈ ಹೆಸರುಗಳನ್ನು ಯಾವುದೇ ವ್ಯಕ್ತಿ ವಿರೂಪಗೊಳಿಸಿದ್ರೆ, ಕಿತ್ತು ಹಾಕಿದ್ರೆ ಅಂತಹ ವ್ಯಕ್ತಿಗೆ 100 ರೂಪಾಯಿಗಳ ದಂಡವನ್ನು ಪಂಚಾಯಿತಿ ಹಾಕ್ಬೋದು, ಅಂದರೆ PDO ಆಗಿರುವಂತಹ ನೀವು ಹಾಕ್ಬೋದು. ಪ್ರಕರಣ 81, ಹೊಲಸು ಕಟ್ಟಡಗಳನ್ನು ಸ್ವಚ್ಛಗೊಳಿಸಲು ಹೇಳಿದರೂ ಮಾಡದಿದ್ದರೆ. ನಿಮ್ಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ನೀವು PDO ಆಗಿದ್ದಾಗ ನಿಮ್ಮ ಗಮನಕ್ಕೊಂದು ಬರುತ್ತೆ, ಒಂದು ಕಟ್ಟಡದಲ್ಲಿ ತುಂಬ ಹೊಲಸಿದೆ, ಅದನ್ನು ಸ್ವಚ್ಛ ಮಾಡುವಂಥ ಆ ಮಾಲೀಕನಿಗೆ ನೀವು ಹೇಳಿರ್ತೀರ. ನೀವು ಹೇಳಿದ ಮೇಲೆ ಕೂಡ ಆ ವ್ಯಕ್ತಿ ಅದನ್ನು ಸ್ವಚ್ಛಗೊಳಿಸದೆ ಹೋದರೆ ನೀವು ಅಂದರೆ ಗ್ರಾಮ ಪಂಚಾಯಿತಿ 100 ರೂಪಾಯಿಗಳ ದಂಡವನ್ನು ಹಾಕ್ತೀರಾ. ದಂಡ ಹಾಕಿದ್ಮೇಲೆ ಕೂಡ ಅವ್ನು ಸ್ವಚ್ಛಗೊಳಿಸದೆ ಹೋದರೆ ಪ್ರತಿದಿನ 5 ರೂಪಾಯಿ ಆ್ಯಡ್ ಆಗ್ತಾ ಹೋಗುತ್ತೆ. ಇದು ನಿಮಗಿರುವಂತಹ ಅಧಿಕಾರ. ನೆಕ್ಸ್ಟ್ 86, ನೀರಿನ ಉಪಯೋಗವನ್ನು ನಿಷೇಧ ಮಾಡಿದ್ದಾಗ ಬಳಕೆ ಮಾಡಿದ್ರೆ, ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂದು ಪಂಚಾಯಿತಿ ವ್ಯಾಪ್ತಿಯೊಳಗೆ ಒಂದು ಸಾಂಕ್ರಾಮಿಕ ರೋಗ ಬಂದಿದೆ ಅಥವಾ ಬರ್ತಿರುವಂತಹ ಚಾನ್ಸ್ ಇದೆ ಅಂತ ಹೇಳಿರ್ತಾರೆ. ಅದಕ್ಕೆ ಕಾರಣ ಒಂದು ನೀರಿನ ಮೂಲ ಅಂತ ಹೇಳಿರ್ತಾರೆ. ಆ್ಯಂಡ್ ಆರೋಗ್ಯಾಧಿಕಾರಿ ಬಂದು ಆ ನೀರಿನ ಮೂಲವನ್ನು ಉಪಯೋಗ ಮಾಡಬೇಡಿ ಅಂತ ಹೇಳಿರ್ತಾರೆ. ಅದು ಹೇಳಿದ ಮೇಲೆ ಕೂಡ ಆ ಆದೇಶವನ್ನು ಉಲ್ಲಂಘನೆ ಮಾಡಿದಂತಹ ವ್ಯಕ್ತಿಗೆ 50 ರೂಪಾಯಿಗಳ ದಂಡವನ್ನು ಹಾಕ್ತಾರೆ. ಮತ್ತೆ ಕಂಟಿನ್ಯೂ ಮಾಡಿದ್ರೆ ಪ್ರತಿದಿನ 10 ರೂಪಾಯಿಗಳ ದಂಡವನ್ನು ವಿಧಿಸ್ತಾ ಹೋಗ್ತಾರೆ 86ನೇ ಪ್ರಕರಣದಲ್ಲಿ. ಸೊ PDO ಹುದ್ದೆ ಏನಕ್ಕೆ ಇಷ್ಟೊಂದು ಕ್ರೇಜ್ ಇದೆ ಅಂದರೆ, PDO ಹುದ್ದೆ ಪ್ರತಿದಿನ ಒಬ್ಬ ಮನುಷ್ಯನ ಜೀವನದ ಒಳಗೆ ಎಷ್ಟು ರೈಟ್ಸ್ ಇಟ್ಕೊಂಡಿದೆ ನೋಡಿ. ಒಂದು ಪಂಚಾಯಿತಿ ವ್ಯಾಪ್ತಿ ಅಂದರೆ ಜಸ್ಟ್ ಸಿಂಪಲ್ ಎಕ್ಸಾಂಪಲ್, PDO ಅನುಮತಿ ಇಲ್ಲದೆ ಪಂಚಾಯಿತಿ ವ್ಯಾಪ್ತಿಯೊಳಗೆ ಯಾವುದೇ ಕಟ್ಟಡ ನಿರ್ಮಾಣ ಮಾಡೋ ಹಾಗಿಲ್ಲ. PDO ಅವರಿಗೆ ಅಷ್ಟು ಅಧಿಕಾರ ಇರುತ್ತೆ. ಬಟ್ ಆ ಅಧಿಕಾರ ಬೇರೆ ಹುದ್ದೆ ರೀತಿಯಾಗಿ ದರ್ಪ ದೌರ್ಜನ್ಯಕ್ಕಿಂತ ಸಹಾಯ ಜಾಸ್ತಿ ಮಾಡ್ಬೋದು ನೀವಿಲ್ಲಿ PDO ಅಧಿಕಾರಿ ಆದಮೇಲೆ. ಸೊ ಒಂದೊಂದೇ ನಿಮ್ಮ ಅಧಿಕಾರಗಳನ್ನು ನೋಡ್ತಾ ಇದ್ದೀರಾ ನೀವಿಲ್ಲಿ. ನೆಕ್ಸ್ಟ್ ನೋಡಿ, 88, ಮುಚ್ಚಿದಂತಹ ಸ್ಮಶಾನವನ್ನು ಬಳಕೆ ಮಾಡಿದ್ರೆ, ಪಂಚಾಯಿತಿ ವ್ಯಾಪ್ತಿಯೊಳಗೆ ಒಂದು ಸ್ಮಶಾನ ಇರುತ್ತೆ, ಅದಾದಮೇಲೆ ಒಂದು ನೋಟಿಸನ್ನು ಅಂಟಿಸ್ತಾರೆ, ಈ ಸ್ಮಶಾನ ಮುಚ್ಚಿದೆ, ಇಲ್ಲಿ ಯಾರೂ ಮತ್ತೆ ಉಪಯೋಗ ಮಾಡೋ ಹಾಗಿಲ್ಲ ಅಂತ. ಆ ನೋಟಿಸ್ ಅಂಟಿಸಿದ ಮೇಲೆ ಅದು ಹೇಳಿದ ಮೇಲೆ ಕೂಡ ಯಾವ್ದಾದ್ರು ವ್ಯಕ್ತಿ ಆ ಸ್ಮಶಾನವನ್ನು ಬಳಕೆ ಮಾಡಿದ್ರೆ ಅಂತಹ ವ್ಯಕ್ತಿಗೆ 100 ರೂಪಾಯಿಗಳ ದಂಡವನ್ನು ಹಾಕ್ತಾರೆ. ಯಾರು ಹಾಕ್ತಾರೆ? ಪಂಚಾಯಿತಿ. ಪಂಚಾಯಿತಿಯ ಮೇನ್ ಆಫೀಸರ್ ಯಾರು? PDO. ಅಂದರೆ ನೀವು ಅಧಿಕಾರಿ ಆಗಿದ್ದಾಗ ನೀವು ಹಾಕ್ಬೋದು. ಪ್ರಕರಣ 91, ಸೋಂಕು ತಗುಲುವ ವಸ್ತುಗಳನ್ನು ತೆರವುಗೊಳಿಸದಿದ್ದರೆ, ನೀವು PDO ಆಗಿರುವಂತಹ ವ್ಯಾಪ್ತಿಯೊಳಗೆ ಸೋಂಕು ತಗುಲುವಂತಹ, ಸಾಂಕ್ರಾಮಿಕ ರೋಗ ತಗುಲುವಂತಹ ಯಾವುದೇ ವಸ್ತುಗಳು, ಸಪೋಸ್ ಒಂದು ಎಕ್ಸಾಂಪಲ್ ಅಂದ್ರೆ ಹಾಸಿಗೆ ಇರ್ಬೋದು, ಹೊರಗಡೆ ಹಾಕಿರ್ತಾರೆ, ಅಥವಾ ಯಾವುದೇ ಒಂದು ಗೊಬ್ಬರ, ಒಂದು ತಿಪ್ಪೆ ಅಂತ ಕರಿತೀವಲ್ಲ, ಆ ರೀತಿಯ ಮೂಲದಿಂದ ನಿಮಗೆ ಅನಿಸಿದ್ರೆ ಅಥವಾ ಆರೋಗ್ಯಾಧಿಕಾರಿಗೆ ಅನಿಸಿದ್ರೆ ಅಲ್ಲಿಂದ ಸೋಂಕು ತಗುಲುತ್ತೆ ಅಂತ, ಆವಾಗ ನೀವು ಆದೇಶ ಕೊಡ್ಬೋದು, ಅದನ್ನು ತೆರವುಗೊಳಿಸಿ ಅಂತ. ನೀವು ಆದೇಶ ಕೊಟ್ಟ ಮೇಲೆ ಕೂಡ ಅವನ ಕೆಲಸವನ್ನು ಮಾಡದೆ ಹೋದರೆ 50 ರೂಪಾಯಿಗಳ ದಂಡವನ್ನು ನೀವು ವಿಧಿಸ್ಬೋದು ಪ್ರಕರಣ 91ರ ಅಡಿಯಲ್ಲಿ. 108, ಪ್ರಕರಣ 108ರಲ್ಲಿ ಅಸಹ್ಯಕರ ಪದಾರ್ಥ ಇತ್ಯಾದಿಗಳನ್ನು ಉಪಯೋಗಿಸಿದ್ರೆ, ಈ ಪ್ರಕರಣ ಏನು ಹೇಳುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಇರ್ತಾನೆ, ಅವನದು ಸಾರ್ವಜನಿಕ ಅಂದರೆ ಖಾಸಗಿ ಜಾಗ ಇರುತ್ತೆ, ನಿಮ್ಮ ಪಂಚಾಯಿತಿ ವ್ಯಾಪ್ತಿ ಜಾಗ ಅಲ್ಲ, ಅಂದರೆ ಖಾಸಗಿ ಜಾಗ, ಅದು ಕೂಡ ಪಂಚಾಯತಿಗೆ ಸೇರುತ್ತೆ, ಬಟ್ ಅವನ ಜಾಗದೊಳಗೆ ಕೂಡ ಅವನೇನಾದರೂ ಅಸಹ್ಯಕರ ಪದಾರ್ಥವನ್ನು ಕೂಡಿಟ್ಕೊಂಡಿದ್ರೆ ಅದನ್ನು ತೆರವುಗೊಳಿಸಿ ಅಂತ ನೀವು ಆದೇಶ ಕೊಟ್ಟಿರ್ತೀರ. ಆ ಆದೇಶ ಪಾಲಿಸದೇ ಇದ್ದರೆ 100 ರೂಪಾಯಿಗಳ ದಂಡವನ್ನು ಹಾಕ್ತಾರೆ. ನೀವಿಲ್ಲಿ ಈ ಪದವನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಪ್ರಶ್ನೆ ಕೇಳಬೇಕಾದ್ರೆ ಈ ಪದವನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಿರ್ತಾರೆ. ಅಸಹ್ಯಕರ ಪದಾರ್ಥ ಅಂದಾಗ ಪ್ರಕರಣ 108, ಸೋಂಕು ತಗಲುವ ವಸ್ತುಗಳು ಅಂದಾಗ ಪ್ರಕರಣ 91. ಓಕೆನಾ? ಈ ರೀತಿಯ ಸ್ಪೆಸಿಫಿಕ್ ಆದಂತಹ ವರ್ಡನ್ನು ಕ್ಲೀನಾಗಿ ನೋಟ್ ಮಾಡ್ಕೊಳ್ಳಿ. ಪ್ರಕರಣ 91 ಸೋಂಕು, ಪ್ರಕರಣ 108 ಅಸಹ್ಯಕರ ಪದಾರ್ಥ. 91ರಲ್ಲಿ 50 ರೂಪಾಯಿ ದಂಡ, 108ನೇ ಪ್ರಕರಣದಲ್ಲಿ 100 ರೂಪಾಯಿ ದಂಡ. ನೆಕ್ಸ್ಟ್ ನೋಡಿ, 109ನೇ ಪ್ರಕರಣ ಹೊಗೆ ಹೊರಸೂಸುವಿಕೆ. ನಿಮ್ಮ ಪಂಚಾಯಿತಿಯ ವ್ಯಾಪ್ತಿಯೊಳಗೆ ಎಲ್ಲಾದರೂ ಅತಿ ಹೆಚ್ಚು ಹೊಗೆಯನ್ನು ಹೊರಸೂಸ್ತಾ ಇದ್ದರೆ ಅಂಥವರಿಗೆ ನೀವು ಆದೇಶವನ್ನು ಕೊಟ್ಟು ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ನಿಮ್ಮ ಆದೇಶವನ್ನು ಪಾಲಿಸದೇ ಇದ್ದಾಗ 100 ರೂಪಾಯಿಗಳ ದಂಡವನ್ನು ಹಾಕ್ತೀರಾ. ಆ್ಯಂಡ್ ನೀವು ದಂಡ ಹಾಕಿದ್ಮೇಲೆ ಕೂಡ ಅವ್ನು ಕಂಟಿನ್ಯೂ ಮಾಡಿದ್ರೆ ಮತ್ತೆ 500 ರೂಪಾಯಿಗಳ ದಂಡವನ್ನು ನೀವು ಹಾಕ್ಬೋದು. ಬಟ್ ಇಲ್ಲೊಂದು ಎಕ್ಸಮ್ಷನ್ ಇದೆ. ಯಾರಿಗೆ ಅಂದರೆ, ಏನಾದರೂ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ಡಾಂಬಾರ್ ಹಾಕ್ತಿದ್ರೆ, ಟಾರ್ ಹಾಕ್ತಿದ್ರೆ ಅಥವಾ ರೈಲು ಹಳಿ ಇದ್ದರೆ ಅಲ್ಲಿ ಬರುವಂತಹ ಹೊಗೆ ಇದಕ್ಕೆ ಕನ್ಸಿಡರ್ ಆಗೋದಿಲ್ಲ, ಅದಕ್ಕೆ ನೀವು ಫೈನ್ ಹಾಕೋಕ್ಕಾಗೋದಿಲ್ಲ. ಓಕೆನಾ? ಅದು ಬಿಟ್ಟು ಬಾಕಿ ಎಲ್ಲೇ ಕೂಡ ಹೆಚ್ಚಿನ ಹೊಗೆ ಬರ್ತಿದ್ರೆ ಯಾವುದೇ ಕಾರ್ಖಾನೆಯಿಂದ ಅಥವಾ ಯಾವುದೇ ಮನೆಯಿಂದಾಗಲಿ ಕೂಡ ನೀವು ಆದೇಶವನ್ನು ಕೊಟ್ಟು ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ನಿಮ್ಮ ಆದೇಶ ಉಲ್ಲಂಘನೆ ಮಾಡಿದ್ರೆ ಫಸ್ಟಿಗೆ 100 ರೂಪಾಯಿ ದಂಡ ಹಾಕ್ತೀರಾ, ಮತ್ತೆ ಕೇಳಿದವರೆ ಎರಡನೇ ಸಲಕ್ಕೆ 500 ರೂಪಾಯಿ ದಂಡವನ್ನು ಹಾಕ್ತೀರಾ. 110 ಪ್ರಕರಣ 110 ಕೊನೆ ದಂಡ ಇದು. ಉಪದ್ರವಕಾರಿ ಕೆಲಸವನ್ನು ಮಾಡಿದ್ರೆ ನಿಮ್ಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯೊಳಗೆ ಉಪದ್ರವಕಾರಿ ಕೆಲಸಗಳು, ಭಿಕ್ಷೆ ಬೇಡೋದು, ಗಲೀಜು ಮಾಡೋದು, ಅಂದರೆ ಎಲ್ಲಂದರಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದು, ಈ ರೀತಿಯ ಕೆಲಸವನ್ನು ಮಾಡಿದ್ರೆ ಅಂತಹ ವ್ಯಕ್ತಿಗೆ 500 ರೂಪಾಯಿ ದಂಡವನ್ನು ಹಾಕ್ತಾರೆ. ಮುಂಚೆ ಇದು 100 ರೂಪಾಯಿ ಇತ್ತು, ತಿದ್ದುಪಡಿ ಮಾಡಿವಾಗ 500 ರೂಪಾಯಿ ಮಾಡಿದ್ದಾರೆ. ಸೊ ಇಷ್ಟೂ ಕೂಡ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಪಂಚಾಯಿತಿ ವಿಧಿಸುವಂತಹ ದಂಡ. ಇದರಲ್ಲಿ PDO ಆಗಿರುವಂತಹ ನೀವು ಇಲ್ಲಿಂದ ದಂಡವನ್ನು ವಿಧಿಸ್ತೀರ 65ರಿಂದ. ಏನಕ್ಕೆ ಅಂದರೆ 26ರಿಂದ 36 ಚುನಾವಣೆಗೆ ಸಂಬಂಧಪಟ್ಟಿರುತ್ತೆ, ಚುನಾವಣಾ ಆಯೋಗ ಜಾಸ್ತಿ ವಿಧಿಸುತ್ತೆ ಅದನ್ನು. ಬಟ್ 65th ಪ್ರಕರಣ ಆದಮೇಲೆ ಬಂದಂತಹ ಆಲ್ಮೋಸ್ಟ್ ಎಲ್ಲ ದಂಡಗಳನ್ನು ಕೂಡ ವಿಧಿಸುವಂತಹ ಅಧಿಕಾರ ನಿಮಗಿರುತ್ತೆ. ಸೊ ನೀವು PDO ಅಧಿಕಾರಿ ಆದರೆ ನಿಮಗಿರುವಂತಹ ಅಧಿಕಾರದ ಜಸ್ಟ್ ಸಿಂಪಲ್ ಅಷ್ಟೇ, ಇನ್ನೂ ಹೆಚ್ಚಿನ ಅಧಿಕಾರಗಳಿದ್ದಾವೆ. ಇವೆಲ್ಲ ಕೂಡ ನಿಮಗಿರುವಂತಹ ಕೆಲವು ಅಧಿಕಾರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ರೆಸೆಂಟ್ಲಿ PDO ಅವರಿಗೆ ಮುಂಚೆ ಇದ್ದಂಥ ಅಧಿಕಾರಕ್ಕಿಂತ ಜಾಸ್ತಿ ಅಧಿಕಾರ ಬಂದಿದೆ. ಈವನ್ ವಿವಾಹ ನೋಂದಣಿ ಕೂಡ PDO ಅಧಿಕಾರಿಗೆ ಕೊಡಬೇಕು ಅನ್ನೋದು ಕೂಡ ಇದೆ. ಸೊ ಅಷ್ಟು ಪವರ್ಫುಲ್ ಸ್ಥಾನ ಅದು. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ಕ್ರೇಜ್ ಇರುವಂತಹ ಹುದ್ದೆ ಅಂದರೆ PDO. So I hope ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಾಳೆ ಸಿಗೋಣ. Thank you so much.